ಭುವನ ಕತಿಶಯವಾಯಿತು ಹರಿಪದ. ಶಿವನು ಮೈದೋರಿದನು ಪೆಸರಾತದಕ್ಕೆ ಧನುಷ್ಕೋಟಿಗೆ. ಗಂಗಾಧರ ಜಯ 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 ವಿನುತರ ರಾಮ.
ಹರ ಶಂಭೋ ಮಹಾದೇವ ವಿಶ್ವೇಶಾಮರವಲ್ಲಭ ಶಿವಶಂಕರ ಸರ್ವಾತ್ಮನ ನೀಲಕಂಠ ನಮೋಸ್ತುತೆ. ಜಯ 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 ನಮೋ ಈಶ್ವರ.
ರಾಮ ರಾಮ ರಾಮ, ಈ ಹೊತ್ತಿನಲ್ಲಿ ಪ್ರತ್ಯಕ್ಷನಾಗಿದ್ದೇನೆ.
ಓ ಹೋ ಹ
ಆದರೆ ಇದಕ್ಕೆ ಇನ್ನು ಮುಂದೆ ಹೆಸರು ಹೇಗಿಡುವುದು ಎಂಬುದಾಗಿ ನಮ್ಮಲ್ಲೇ ತರ್ಕಿಸ್ತಾ ಇದ್ದೀರಾ.
ಹ
ಧನುಷ್ಕೋಟಿ ಎಂಬುದಾಗಿ ಹೆಸರಾಗಬೇಕು.
ಧನುಸ್ಸಿನ ಕೊಡಿಯಿಂದಲೇ ಪಾತಾಳ ಗಂಗೆಯನ್ನು ಹೊರಹೊಮ್ಮಿಸಿದ್ದರಿಂದ ಇದು ಧನುಷ್ಕೋಡಿ ಎಂಬುದಾಗಿಯೇ ಪ್ರಸಿದ್ಧವಾಗಲಿ.
ಹಾ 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 ಆದ್ರೆ ಹಾ ಮತ್ತೆ
ಆದರೆ ನಾಮಕರಣ ಮಾಡೋಣ, ಬೇಡ ಅಂತಲ್ಲ. ನಾವು ಸಂಕಲ್ಪಿಸಿದ್ದು ಒಂದು ವಿಶಿಷ್ಟವಾದಂತಹ ವಿಶೇಷವಾದ ಆಶಯ, ಶಿವ ಸಾನ್ನಿಧ್ಯ ಆಗಬೇಕಾದ.
ಹಾ ಹೌದಾ?
ಯಾಕೆ ಸ್ವಾಮಿ, ಇಲ್ಲಿ ಆಗಬೇಕಾದ್ದೇನು ಮುಖ್ಯವಾಗಿ?
ಹೌದೌದು, ರಾವಣೇಶ್ವರನ ಮೋಕ್ಷ.
ಪ್ರೇತ ಮೋಕ್ಷಣ.
ಹಾ
ನೀನೊಂದು ಅನುಗ್ರಹ ಮಾಡಿ ಪ್ರೇತ ಮೋಕ್ಷ ಆಯಿತು ಅಂತ ಹೇಳಿದ್ರೆ ಸಾಕು ನಮಗೆ ಧೈರ್ಯ.
ಖಂಡಿತ ಪ್ರೇತ ಮೋಕ್ಷ ಆಗಲೇ ಆಗಿದೆ.
ಆಗಲಿ ಆಗಲಿ, ನಮಗೆ ಸಮಾಧಾನ ಆಯ್ತು ಸ್ವಾಮಿ. ಈಗ ಸೀತಾದೇವಿ ನನ್ನ ಯಾಜಮಾನ್ಯದಲ್ಲಿ ಅಗಸ್ತ್ಯ ನಿರ್ದೇಶನದಂತೆ ಪ್ರತಿಷ್ಠಿತವಾದ ಲಿಂಗ, ಇದಕ್ಕೇನೋ ಒಂದು ಹೆಸರು ಕೊಡುವುದಕ್ಕೆ ಹೊರಟು.
ಹೆಂಗ ರಾಮೇಶ್ವರ ಎಂಬುದಾಗಿ.
ರಾಮೇಶ್ವರದಲ್ಲಿ ರಾಮೇಶ್ವರದ ದಿವ್ಯ ಸಾನ್ನಿಧ್ಯ, ರಾಮನಿಂದಾದದ್ದು ಈಶ್ವರನ ಪ್ರತಿಷ್ಠೆ. ಇದ ಇಷ್ಟ ಆದಲ್ಲಿಗೆ ಅದೆಲ್ಲ ಹೌದು. ಲಿಂಗ ಸ್ಥಾಪನೆ. ಇವ ಇಲ್ಲಿ ಹೋದ ಹೋದ ಹೋದ.
ದೇವರೇ, ಇದು ಲಿಂಗ ಬಂದು ಮುಟ್ಟಿತು ಕಾಣ್ತದೆ.
ಓ ಹೌದೌದು, ಅಲ್ಲ ಬಂದು ಮುಟ್ಟಿದ್ದಲ್ಲ, ಲಿಂಗ ಇಲ್ಲೇ ಸಿದ್ಧ ಆಯ್ತು.
ಸ್ಥಾಪನೆ ಆಯ್ತಾ?
ಲಿಂಗ ಇಲ್ಲೇ ಸಿದ್ಧ ಆಯ್ತು. ನೀ ಬರುವುದು ತಡ ಆಗಿ ಇದು ಅಲ್ಲೇ ಸೀತಾದೇವಿಯಿಂದಲೇ ನಿರ್ಮಿತವಾದ ಮಳಲ ಲಿಂಗ, ಅದರಲ್ಲಿ
ಶಿವನೇ, ಅದು ಬಿಟ್ಟು ಶಿವನು ಮಾತ್ರ ಮುಂದೆ ನಮ್ಮ ಆಂಜನೇಯನು ಇಂಥ ದಾನ ಬಿದ್ದರೆ ಉಂಟು. ಯಾಕೆ ಯಾಕೆ?
ರಾಮ
ರಾಮ.
ತಾನು ಸೈರಣಿ ಮಾರುತಾತ್ಮಜ ವ್ಯಾಳಭೂಷಣ ಕೆಣಕದಿರುಣಿ ವೇಳೆ ಮೀರುವ ಮುನ್ನ ಲಿಂಗವ ಸ್ಥಾಪಿಸಿದೇನೋ. ತಾಳು ತಾಳು ಹನುಮ.
ಬೋಳೆ ಶಂಕರ,
ಬೈತಾರೆ.
ತಾಳು.
ಅವನಿಗೆ ನಿಂದೆಯು ಸ್ತುತಿಯು ಒಂದೇ. ನಮ್ಮ ಮರ್ಯಾದೆಯನ್ನು ಮೀರಿದವ.
ನನಗೆ ಹೊಡಿಲಿಕ್ಕೆ ಜನ ನಿಲ್ಲಿಸ್ತಾನವ.
ಹೌದಾ?
ಬರ್ತಾನಲ್ಲ.
ನಿನ್ನ ಮಕ್ಕಳಿಗೆ ಮೂಗೆಯಲ್ಲಿ ಉಂಟು ಅಂತ ಹುಡುಕು ಹೋಗು.
ಅಲ್ಲ, ಸುಲಭದಲ್ಲಿ ಯಾವುದೂ ಸಾಧ್ಯ ಆಗುವುದಿಲ್ಲ. ಅವರು ಸಹಜವಾಗಿ ಕೈಲಾಸದ ರಕ್ಷಣೆಗಿದ್ದರು.
ಹೌದೌದು
ಅಲ್ಲಿದ್ದದ್ದು ಹೊರಗೊಯ್ಯುವಾಗ ತಡೆಯುವ ಹೊಣೆ ಹೊತ್ತವರು.
ಸ್ವಾಮಿ, ನಾನಲ್ವ ಹೋದದ್ದು?
ಅಲ್ಲಿ ಅದನ್ನು ಮೀರಿ ತರಬೇಕಾದ ಹೊಣೆ ನಿನಗಲ್ವೋ?
ಹೌದು,
ಅದನ್ನು ತರಬೇಕಾಗಿತ್ತು, ಸಕಾಲದಲ್ಲಿ ಬರಲಿಲ್ಲ.
ಬಿಸಾಡಿದ್ದೇನೆ.
ಓ ಓ, ಅಲ್ಲಿ ಬಂದು ಬಿದ್ದದ್ದೀಗ ಅದು ಲಿಂಗವ, ಅದು ನೀನೆಸೆದದ್ದು.
ನನ್ನದಲ್ಲಿ ಉಂಟಾ?
ಇಲ್ಲಿ ವೇಳೆ ಮೀರಿತು ಅಂತ ಅಗಸ್ತ್ಯರು ಹೇಳಿದರು.
ಓ ಓ, ಇದನ್ನು ಬಿಡ್ಲಿಕ್ಕಿಲ್ಲ, ತೆಗಿತೇನೆ ಈಗ.
ಸೀತಾದೇವಿ
ತೆಗಿಲಿಕ್ಕಾಗಲಿಕ್ಕಿಲ್ಲ, ಅಮ್ಮ ಮಾಡಿದ್ದು
ಅಮ್ಮ ಮಾಡಿದ್ದು ತೆಗಿಲಿಕ್ಕಾಗುದಿಲ್ವಾ?
ಆಗುದಿಲ್ಲ.
ಮಕ್ಕಳು ಅಬದ್ಧ ಮಾಡ್ತಾರೆ, ಅಮ್ಮಂದಿರು ಸರಿಯೇ ಮಾಡ್ತಾರೆ. ಆದ್ರಿಂದ ಮಕ್ಕಳು ಮಾಡಿದ್ದನ್ನು ಪರಿಷ್ಕರಿಸಬೇಕು ಬಿಟ್ಟರೆ ತಾಯಂದಿರ ಕೃತ್ಯವನ್ನು ಮಾತನ್ನೋ ಅಲ್ಲ.
ದೇವ್ರೆ.
ಅವಳು ಪಾತಿವ್ರತ್ಯದಿಂದ ರಚಿಸಿದಂತಹ ಲಿಂಗ ಅಲ್ಲಿ, ನೀ ಶಕ್ತಿಯಿಂದ ತರುವುದಕ್ಕೆ ಹೊರಟಂತಹ ಲಿಂಗ ಇಲ್ಲಿ.
ಮಾರುತಾತ್ಮಜ ನೀನು ತಂದಿಗ ಮಾರಹರಲಿಂಗವದು ಮುದಕೆ ಚಾರು ಭಕ್ತಾಭಿಷ್ಟದಾಯಕ ಹನುಮದೀಶ್ವರನು ತೋರುವಿ ಲಿಂಗವು ವಿಶ್ವೇಶ್ವರ ಭಾರತದ ಸಂಸ್ಕೃತಿ ಸಂದೇಶದ ಸಾರವರುಗುವ ಸಾಕ್ಷಿಯಾಗಲಿ ರಾಮ ಸೇತುವಿದುವೋ ಹನುಮಾನ ಹನುಮಾನ ಹನುಮ.
ಪರಶಿವನನ್ನು ಸಾಕ್ಷಿಯಾಗಿಸಿಕೊಂಡು ಆ ಲಿಂಗಕ್ಕೆ ಹನುಮದೀಶ್ವರ ಲಿಂಗ ಅಂತ ವಿಧಾನ ಕೊಡ್ತಾ ಇದ್ದೇನೆ. ಸಮ್ಮತವೇ
ಖಂಡಿತ ಖಂಡಿತ.
ನನ್ನ ಹೆಸರಿನಲ್ಲಿ ಒಂದು ಲಿಂಗ.
ಅದರ ಒಂದು ರಾವಣಾದಿಗಳ ವಧೆಯಲ್ಲಿ ಪರಾಕ್ರಮಿಯಾದ ನೀನು ಪ್ರವರ್ತಿಸಿ ಅಲ್ಲಿ ಮಾಡಿದ ಪ್ರದರ್ಶನದಿಂದ ಉತ್ತೇಜಿತನಾಗಿ ನಾನು ಕೈ ಇಕ್ಕಿದ್ರೆ ಯಾವ ಕೆಲಸವೂ ಸುಲಭದಲ್ಲಾಗುತ್ತದೆ ಅಂತ ಬಲವನ್ನು ಮುಂದೊಡ್ಡಿ ಸಾಗಿದೆ.
ಹೌದು.
ಆರ್ಯಾವರ್ತದ ಸಂಸ್ಕಾರ ಏನು ಗೊತ್ತುಂಟ? ಬಲವೆಂಬುದು ಭಕ್ತಿಗೆ ಅಧೀನವಾಗಿರಬೇಕು. ಬಲಿಷ್ಠನಾದವನು ದೇವರನ್ನು ಮೀರುವುದಕ್ಕಿಲ್ವಲ್ಲ. ಎಷ್ಟು ಬಲ ಇದ್ದರು ಭಕ್ತನಾಗಿ ದೇವರನ್ನು ಯಾಚಿಸಿ ಅವನ ಅನುಗ್ರಹವನ್ನು ಹೊಂದಬೇಕಲ್ಲದೆ ಬಲ ಇದ್ದವನಿಗೆ ದೇವರು ಬೇಡ ಅಂತ ಹೊರಡುವ ಪರಿಪಾಠ ಇಲ್ಲ. ಆ ಪಾಠವೇ ಇಲ್ಲಿ ಆದದ್ದು. ಪತಿಯನ್ನೇ ಪರದೈವತ ಅಂತ ಅಂಗೀಕರಿಸಿದವಳು ಅನ್ಯ ದೇವತೆಯನ್ನು ಆರಾಧಿಸದೇ ಇದ್ದರು ಸಕಾಲದಲ್ಲಿ ಶಿವಲಿಂಗವನ್ನು ನಿರ್ಮಿಸುವಂತಹ ತನ್ನ ಹಸ್ತಸಿದ್ಧಿಯನ್ನು ಹೊಂದಿದ್ದೆ ಹೇಗೆ ಅಂತ ಕೇಳಿದರೆ, ದುರುಳ ರಾವಣನ ವಶವರ್ತಿನಿಯಾಗಿದ್ದರು. ಪತಿಯ ನಾಮವನ್ನೇ ಉಸಿರಾಗಿಸಿಕೊಂಡು ಬಸಿರಲ್ಲಿ ತುಂಬಿದ್ದರಿಂದ ಸೀತಾದೇವಿಯ ಕೈಯಿಂದ ರಾಮೇಶ್ವರದ ಈ ದಿವ್ಯಲಿಂಗ ಸ್ಥಾಪನೆಯಾಯಿತು. ಭಕ್ತನೇ ನೀನು, ಸಜ್ಜನನೇ ನೀನು, ಶಿವಾಂಶ ಸಂಭೂತನೇ ನೀನು. ಶಿವನು ಸಜ್ಜನರಿಗೆ ವಿರೋಧಿಯಲ್ಲ, ಆದರೆ ಪರೀಕ್ಷಕನು ಹೌದು. ದಾರಿ ತಪ್ಪುವ ವೇಳೆಯಲ್ಲಿ, ಪರಾಕ್ರಮದ ಉನ್ಮತ್ತತೆ ಬರುವ ವೇಳೆಯಲ್ಲಿ ಪರೀಕ್ಷೆ ಒಡ್ಡಿ ಸರಿದಾರಿಗೆ ತರ್ತಾನೆ. ಶಿವಪ್ರಮಥಗಣಗಳನ್ನು ಬಿಟ್ಟು ನಿನಗೆ ಕಾರ್ಯವಿಳಂಬವನ್ನು ಸಾಧಿಸುವುದಕ್ಕೆ ಪ್ರಚೋದಿಸಿ ನಿನ್ನ ಶಕ್ತಿಯ ಮಿತಿಯನ್ನು ನಿನಗೆ ತೋರಿಸಿಕೊಟ್ಟಿದ್ದಾರೆ. ಆದರೂ ನಾನು ಮಾಡುವ ಕಾರ್ಯ ರಾಮಸೇವೆ ಎಂಬ ಭಾವ ನಿನ್ನಲ್ಲಿದ್ದದ್ದರಿಂದ ಹನುಮದೀಶ್ವರ ಲಿಂಗವೂ ಮುಂದೆ ಪ್ರಸಿದ್ಧವಾಗಲಿ, ಪ್ರಕೀರ್ತಿತವಾಗಲಿ, ಲೋಕದ ಆಸ್ತಿಕರಿಂದ ಪೂಜ್ಯವಾಗಲಿ. ರಾಮೇಶ್ವರ ಲಿಂಗವೂ ಕೂಡ ಲೋಕಕ್ಕೆ ಒಳಿತನ್ನುಂಟು ಮಾಡುವಂತೆ ಸಾನ್ನಿಧ್ಯವನ್ನು ಹೊಂದಿ ನಿರಂತರವಾಗಿ ಅನುಗ್ರಹಿಸ್ತಾ ಬರಲಿ. ಇದಕ್ಕೆ ಸಾಕ್ಷಿಯಾದದ್ದು ಯಾವುದು ಕೇಳಿದರೆ, ರಾಮ ಧರ್ಮ ಕಾರ್ಯಕ್ಕೆ ಹೊರಟಾಗ ನಿರ್ಮಾಣವಾದ ಸೇತು.
ಹೌದು.
ಆ ರಾಮ ಸೇತು ಇರುವಲ್ಲಿ ಧನುಷ್ಕೋಡಿ ಎಂಬ ಪ್ರಸಿದ್ಧಿ ಬಂದು ಪಾತಾಳಗಂಗೆ ಉದಿಸಿದ ಉಗಮಸ್ಥಾನವಾಗಿಯೂ ಇದು ಪ್ರಸಿದ್ಧಿಯನ್ನು ಹೊಂದುತ್ತದೆ. ಈ ಕಾಲದಲ್ಲಿ ಎಲ್ಲವೂ ಸಂಯೋಜಿತವಾದ ವೇಳೆಯಲ್ಲಿ ಅದು ರಘುವಂಶ ದೀಪನಿಗೆ ಕೋದಂಡ ರಾಮನಿಗೆ ನಮೋ ನಮೋ ಅಂತ ಆಡ್ತಾ ಇದ್ದಾರೆ. ಅವರು ಹೇಳ್ತಾ ಇರುವುದು ವ್ಯಕ್ತಿಗೆ ಹೊಗಳಿಕೆಯಾಗಿ ನಾ ಸ್ವೀಕರಿಸುವುದಿಲ್ಲ. ಯಾರಾದರೂ ಒಂದು ಕುಲದಲ್ಲಿ ದೀಪಪ್ರಾಯರಾಗಬೇಕು ಅಂತ, ಹಿಡಿದ ಆಯುಧಕ್ಕೆ ಸಾರ್ಥಕತೆ ಬರಬೇಕು ಅಂತ ಆದ್ರೆ ತಮ್ಮ ವ್ಯಕ್ತಿತ್ವ ಧರ್ಮದಿಂದ ಪ್ರಕಾಶಿಸಬೇಕು, ಸತ್ಯದಿಂದ ಉಜ್ವಲವಾಗ್ತಾ ಹೋಗಬೇಕು. ಅವನ ಆಯುಧಕ್ಕೂ ಬಲ ತುಂಬುವುದು ಅದೇ, ಅವನ ಚಾರಿತ್ರ್ಯಕ್ಕೂ ಬಲ ತುಂಬುವುದು ಅದೇ.
ಸತ್ಯಪ್ರಭು.
ಕೇವಲ ರಘುವಂಶೀಯನಾದಂತಹ ನನಗೆ ಮಾತ್ರ ನಮೋ ಅನ್ನುವುದಲ್ಲ, ಧಾರ್ಮಿಕವಾದ ಚಾರಿತ್ರ್ಯ ಹೊಂದಿ ಸತ್ಯನಿಷ್ಠೆಯಿಂದಲೇ ಬದುಕಿ ಯಾರು ತಮ್ಮ ಬದುಕನ್ನು ನಿರೂಪಿಸ್ತಾ ಹೋಗುತ್ತಾರೋ ಅವರೆಲ್ಲರಿಗೂ ಲೋಕದ ಸಾಧು ಸಜ್ಜನರು ನಮೋ ನಮೋ ಎನ್ನುವ ಮಂಗಳಮಯವಾದ ಕಾಲ ಬರಲಿ ಅಂತ ಮಂಗಳಾತ್ಮಕನಾದ ಪರಶಿವನನ್ನು ಪ್ರಾರ್ಥಿಸುವ.
ಆಹಾ.
ರಾಮ ಕಥೆಯ ಮಧು ಮಧುರ, ಇಹ ಪರ ಸುಖವೊದಗುವ ರಾಮ ಕಥೆ ಮಧುರ. ಸೂರ್ಯವಂಶದ ದಶರಥ ರಾಯ ಯಾಗದ ಪುಣ್ಯದ ಫಲವಾಗಿ ಭೂಮಿಗೆ ಜನಿಸಿದ ಶುಭವನು ಹಲಹುದ ರಘುಪತಿ ರಾಮನು ದಾಶರಥಿ. ಮಂಗಳಂ ಜಯ ಮಂಗಳಂ ಶುಭ ಮಂಗಳೋ.